ಕನಸೆಂಬ ಕುದುರೆಯನ್ನೇರಿ ಹೋಗ್ತಾ ಇರೋದು ಕನಸನ್ನು ನನಸು ಮಾಡಲಿಕ್ಕೆ. ಅಂಥದ್ದೇನು ದೊಡ್ಡ ಕನಸೇನಲ್ಲ, ಈ ಪುಟ್ಟ ಕನಸನ್ನು ನನಸು ಮಾಡಲಿಕ್ಕೆ ಹೋಗ್ತಾ ಇರೋದು. ಎಲ್ಲಿಗೆ ಹೋಗ್ತಾ ಇದ್ದೀನಿ, ಯಾಕೆ ಹೋಗ್ತಾ ಇದ್ದೀನಿ ಅನ್ನೋದು ನಿಮಗೆ ಹೋಗ್ತಾ ಹೋಗ್ತಾನೇ ಗೊತ್ತಾಗುತ್ತೆ. <laughs> ಏನಂತಂದರೆ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿರಿ, ನಿಮಗೆ ಗೊತ್ತಾಗುತ್ತೆ ನಾನು ಎಲ್ಲಿ ಹೋಗ್ತಿದ್ದೀನಿ ಅಂತ. ಹಳೆಯದಾದಂಥ, ತುಂಬ ಹಳೆಯದಾದಂಥ ಕನಸನ್ನು ನನಸು ಮಾಡಲಿಕ್ಕೆ ಹೋಗ್ತಾ ಇರೋದು. ಎಲ್ಲಿಗೆ ಹೋಗ್ತಾ ಇದ್ದೀನಿ, ಯಾಕೆ ಹೋಗ್ತಾ ಇದ್ದೀನಿ ಅಂತ ಈ ಪೂರ್ತಿ ವಿಡಿಯೋ ನೋಡ್ರಿ, ಗೊತ್ತಾಗುತ್ತೆ.
ಇಪ್ಪತ್ತೈದು ರೂಪಾಯಿ ಎಷ್ಟಣ್ಣ? ಟ್ವೆಂಟಿ ಫೈವ್
ಎಪ್ಪತ್ತೈದು ಮಯ ಬಿಲ್.
ತೋಣ ಪಟ್ಟಂತು. ಹಾಂ ತೋ, ಒಬ್ಬನೇ ಒಬ್ಬನೇ.
ನೀವು ಒಬ್ಬರೇ?
ಹಾಂ ಹಾಂ ಎಪ್ಪತ್ತೈದು.
ಎಪ್ಪತ್ತೈದು.
ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇದ್ದಾನ? ಫಾರೆಸ್ಟ್ ಡಿಪಾರ್ಟ್ಮೆಂಟಾ?
ಇಪ್ಪತ್ತೈದು ರೂಪಾಯಿ ಸರ್.
Twenty five.
ಮುಂದಿನ ಕ್ಯಾಮ್ರಾ ಅನ್ರಿ ಸರ್.
ಹಾಂ
ಆನ್ ಐತೇನು?
ಹಾಂ ಅವನೈತಿ.
ಬಡ್ಡಿ ಚಲೋ ಐತೆ.
ಹಾಂ twenty five bike but ಅಡ adult parking adult bike parking ಐವತ್ತು ರೂಪಾಯಿ ಅಕ್ಕ. ಹಾಂ, ಸಿ we art studio ಅಂತ ಐತಣ್ಣ.
ಯಾವ್ದು?
C V arts C V arts
C V. ಹಾಂ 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 C V R.
bike parking twenty fifty rupees ನೋಡ್ರಿ. ಹಾಯ್ ಹಲೋ ನಮಸ್ಕಾರ ರೀ, welcome back to my YouTube channel, welcome to my another vlog. So ತಮ್ಮನೇಲಿ ನೋಡಿ ಗೊತ್ತಾಗಿರ್ತೈತೆ ಎಲ್ಲ ಬಂದೀವಿ ಅಂತಂದೇಳಿ. ಸೊ ಫೈನಲಿ ಕಪ್ಪತಗುಡ್ಡಕ್ಕೆ ಬಂದೀವಿ ನಾವು. ಜರ್ನಿ ಹೆಂಗಿತ್ತು ಅಂತ ನೋಡಿದ್ರಿ, ಫುಲ್ ಮೇಲ್ಗಡೆ ಬಂದೀನಿ ಈ ಸಲ. ಲಾಸ್ಟ್ ವಿಡಿಯೋ ನೋಡಿದ್ರೆ ನೀವು ಕೆಳಗಡೆ trekking ಮಾಡ್ಕೊಂಡು ಬಂದಿದ್ವಿ ಅಲ್ಲಿಂದ. ಸೊ ಈ ಸಲ ಫುಲ್ ಮೇಲೆ ಬಂದೀನಿ, ಡ್ರೋನ್ ಹಾರಿಸ್ಬೇಕಂತಂದೇಳಿ. ಏಳುವರೆ ಆಗೈತಿ, ಏಳು ಮೂವತ್ತೈದು ಆಗೈತಿ ಈಗ. ನೋಡ್ರಿ ಹೆಂಗೆ ಕಂಪ್ಲೀಟ್ ಫಾಗ್, ಕಂಪ್ಲೀಟ್ ಫಾಗ್ ಐತಿ.
ಗಾಳಿ ಐತಿ, ಡ್ರೋನ್ ಏನು ಮಾಡ್ತೈತೆ ಗೊತ್ತಿಲ್ಲ, ಹಾರ್ತೈತಿ ಅಂತಂದ್ರೆ. ಒಂದು ಈಗ ನನ್ನ ಏನೈತಲ್ಲ ಮೇನ್ ಡ್ರೋನ್, ಸೊ ಅದು ಒಂದು ರೇಂಜ್ ಗಾಳಿ ಇದ್ರೆ ಹಾರೋದು ಕಡಿಮೆ. ನೋಡ್ಬೇಕು, ಅಲ್ಲಿ ಏನು ಜಲಶಂಕರ ಮಾಡಿದ್ರಲ್ಲ ಅಲ್ಲಿ ಭಾಳ ಗಾಳಿ ಇತ್ತು, ಹಾರಿದ್ದಿಲ್ಲ. ಸೊ ಈಗ ನೋಡೋಣ ಏನು ಆಗ್ತೈತಿ ಅಂತಂದೇಳಿ. ಇದು ಹೈಯೆಸ್ಟ್ ಪೀಕ್ ಅಲ್ಲಿ ನೋಡ್ರಿ, ಅಲ್ಲೆಲ್ಲ ಫುಲ್ ಫಾಗ್ ಐತಿ, ಏನು ಕಾಣತ್ತಿಲ್ಲ ಅಲ್ಲೇ. ಇದ ಇದ ಹೈಯೆಸ್ಟ್ ಪೀಕ್ ಅಂತ ಈ ಕಡೆ ಆಗ್ಬಿಟ್ರೆ ಅಲ್ಲಿ ಸ್ವಲ್ಪ ಮುಂದೆ ಹೋಗ್ಬೋದು ಅಷ್ಟೇ. ಇಲ್ಲಿ ಬಂದು ಆಫ್ ರೋಡಿಂಗ್ ಮಾಡ್ಕೊಂಡು ನಮ್ಮ ಬೈಕ್ ನೋಡ್ರಿ ಹೆಂಗಾಗೈತಿ, ರೆಡ್ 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 ಎಲ್ಲ ಬಿಳೇದು ಹಾಕೊಂಡ್ ಬಂದ್ಬಿಟ್ಟೇನಿ. ಅದ್ರಾಗ ಬನ್ನಾಗ ಬ್ಯಾಡ ಅಂತಂದ್ರೆ ಆದರೂ ಬಿಳೇದು ಹಾಕೊಂಡ್ ಬಂದೀನಿ, ಕೆಂಪು ಆಗ್ತೈತಿ, ಮನೆಗೆ ಹೋಗಿ ಬಯಸ್ಕೊಳ್ಳೋದೊಂದು. ಆಮೇಲೆ ಇಲ್ಲೆಲ್ಲ ರೆಡಿ ಮಾಡಿಟ್ಟೀನಿ, ಪಟ್ ಪಟ್ ಡ್ರೋನ್ ಹಾರ್ಸೋಣ ಅಂತ. ಡ್ರೋನ್ ಹಾರ್ಸಕ್ಕೆ ಬಂದಿದ್ದು ನಾನು. ನಾ ಹೇಳಿದ್ದೆಲ್ಲ ಡ್ರೋನ್ ತೊಗೊಂಡು ಮೇಲೆ ಕಪ್ಪತ್ ಗುಡ್ಡದ ಮ್ಯಾಗ ಡ್ರೋನ್ ಹಾರಿಸ್ಬೇಕಂತೇಳಿ ನನ್ನ ಡ್ರೀಮ್ ಇತ್ತು. ಸೊ ಡ್ರೋನ್ ಹಾರ್ಸಕ್ಕಂತೇಳಿ ಬಂದೀನಿ, ಹಾರ್ಸೋಣ ಅಂತ. ಹಾರಿಸಿ ನೆಕ್ಸ್ಟ್ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ಇಲ್ಲಾಂದ್ರೆ ಮತ್ತೆ ಫಾಗ್ ಹೋಗ್ಬಿಡ್ತೈತಿ, ಆಲ್ರೆಡಿ ಸೂರ್ಯೋದಯ ಆಗ್ಬಿಟ್ಟೈತಿ. ಸೊ ಇದಾದ್ಮ್ಯಾಗೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. Habibi, come to Kappatagudda. So finally drone ಹಾರಿಸಿದ ಕಪ್ಪತಗುಡ್ಡದ ಮ್ಯಾಗ. ಈಗ ಟೈಮ್ ಎಂಟು ಗಂಟೆ ಆಗಿರ್ಬೋದು ಮೋಸ್ಟ್ಲಿ. ಎಂಟು ಗಂಟೆಗೂ ಇಷ್ಟು ಫಾಗ್ ಐತಿ ಇಲ್ಲಿ. ಇನ್ನೂ ಫಾಗ್ ಇರ್ತೈತೆ, ಯಾಕೋ ಕಡಿಮೆ ಆಗೈತಿ. ಫುಲ್ ಇದು ಕಾಣ್ತಿರಂಗಿಲ್ಲ, ಏನೂ ಕಾಣ್ತಿರಂಗಿಲ್ಲ. ಸೊ ಅಷ್ಟು ಫಾಗ್ ಇರ್ತೈತಿ ಇಲ್ಲೆಲ್ಲ.
ಇವೆಲ್ಲ ಫ್ಯಾನ್ ಹೊಸವು ಇವು. ಮೊದಲೇ ಸಣ್ಣ ಫ್ಯಾನ್ ಇದ್ವು, ಅಲ್ಲಿ ಮುರಿದಿತ್ತು ಫ್ಯಾನ್. ಸೊ ಅಲ್ಲೇ ನಿಂತೈತಲ್ಲ ಮೊದ್ಲಾಗೈತಲ್ಲ ಆ ಥರ ಫ್ಯಾನ್ಸ್ ಇದ್ವು. ಬಟ್ ಈ ಸಲ ದೊಡ್ಡ ಫ್ಯಾನ್ ಹಾಕ್ಯಾರ ಇವೆಲ್ಲ. ಅಲ್ಲಿ ಮಠ ಐತಿ, ಅಲ್ಲಿ ಲಾಸ್ಟ್ ಎಂಡ್ ಮಠ ಐತಿ. ಈ ಕಡೆ ನೋಡ್ರಿ, ಇಲ್ಲಿ ಏನು ಇದು ಕಾಣತ್ತಿಲ್ಲ, ಇದು ಕಂಪ್ಲೀಟ್ ಇದೆಲ್ಲ ಉತ್ತರ ಕರ್ನಾಟಕ ಸಹ್ಯಾದ್ರಿ ಅಂತೇಳಿ ಕರೀತಾರೆ ಇದಕ್ಕೆ. ಸೊ ಇದನ್ನ ಲಾಸ್ಟ್ ವಿಡಿಯೋ ನಂದು ಯಾರು ನೋಡಿಲ್ಲ ಅದು ನೋಡಿದ್ರೆ ಗೊತ್ತಾಗ್ತೈತಿ, ಕಂಪ್ಲೀಟ್ ಡೀಟೇಲ್ಸ್ ಕೊಟ್ಟೆ ನಾನು. ಇಲ್ಲೆಲ್ಲ ಏನೈತಲ್ಲ ಮ್ಯಾಗ್ನೀಷಿಯಮ್ ಭಾಳ ಐತಿ ಇದ್ರೊಳಗೆ. ನಿಮ್ಗೆ ಎಕ್ಸಾಂಪಲ್ ತೋರಿಸ್ಬೇಕಂದ್ರೆ ಇಲ್ಲಿ ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿ ಕಾಣತೈತೆ ಅನ್ಕೊಂಡೆ ನಾ, ಅಂಟ್ಕೊಂಡೈತೆ ಎಲ್ಲ. ಇದು ಮೆಟಲ್ ಐತಿ, ಅಂದ್ರೆ ಕಬ್ಬಣ ಐತಿ ಇದು. ಸೊ ಕಬ್ಬಣ ಇದ್ದಿದ್ದಕ್ಕೆ ಏನಾಗೈತಿ, ಇಲ್ಲಿ ಒಂದಿಷ್ಟು ಒಂದಿಷ್ಟು ಡಾಟ್ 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 ಬಂದ ನೋಡ್ರಿ ಇಲ್ಲಿ. ಅದ ಮಣ್ಣು ಮಣ್ಣಾಗ ಇಟ್ಟಿದ್ನಲ್ಲ ನಾನು. ಸೊ ಈ ಮಣ್ಣಾಗ ಈ ಥರ ಅಂಟ್ಕೊಂಡೈತೆ ನೋಡ್ರಿ. ನಾನು ಏನು ಅನ್ಕೊಂಡಿದ್ದೆ, ಹಿಂಗೆ ಸರ್ಸಿದೆ ನಾ ಮಣ್ಣು ಐತಿ ಬಿಡ ಅಂತೇಳಿ, ಅದು ಹೋಗಲಿಲ್ಲ. ಸೊ ಇದ್ರ ಸಂಬಂಧನ ಇಲ್ಲೇ ಹೆವಿ ಮ್ಯಾಗ್ನೆಟ್ ಐತೆ ನೋಡ್ರಿ. ಬರೀ ಮಣ್ಣು ತೊಗೊಂಡ್ರೆ ಹೆವಿ ಮ್ಯಾಗ್ನೆಟ್ ಈ ಥರ ಅನ್ಕೊಂಡಿದ್ದು. ಇಷ್ಟೇ ಬರೀ ಇಟ್ಟಿದ್ದು ನಾನು, ಎಷ್ಟು ಇಟ್ಟು ಇಷ್ಟು ಇಟ್ಟಿದ್ದಕ್ಕೆ ಅಂಟ್ಕೊಂಡೈತಿ ಇಷ್ಟು. ಸೊ ಇನ್ನು ಮೈನಿಂಗ್ ಮಾಡಿದ್ರೆ ಇನ್ನು ಎಷ್ಟು ಸಿಗಬಾರ್ದು ಅಂತಂದೇಳಿ ಎಲ್ಲ ಮೈನಿಂಗ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ರು. ಸೊ ಎಲ್ಲ ಹಾಳು ಮಾಡಾಕತ್ತಿದ್ರು. ನಮ್ದು ಜನ ಅದನ್ನು ಸ್ಟ್ರೈಕ್ ಮಾಡಿ ಏನೇನೋ ಮಾಡಿ ಸಂರಕ್ಷಣೆ ಮಾಡತ್ತಾರ. ಈ ಥರ ಈಗ ರೀಲ್ಸ್ ಬಿಡ್ತಾರಲ್ಲ, ರೀಲ್ಸ್ ಬಿಟ್ಟುಗಳು ಏನಾಗ್ಬಿಡ್ತೈತಿ, ಬರಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ ಜನ. ಬರ ಬಂದ್ಗಳೇನೆ ಈ ಥರ ಹಿಂಗೆಲ್ಲ ಪ್ಲಾಸ್ಟಿಕ್ ಹೋಗಿದೆ ಅದನ್ನ ಹೋಗಿದೆ ಮಾಡಿ ಹಾಳು ಮಾಡಿಬಿಡ್ತಾರೆ. ಸೊ ಹಾಳು ಮಾಡಕ್ಕೆ ಹೋಗ್ಬೇಡ್ರಿ. ಡ್ರೀಮ್ ಕಂಪ್ಲೀಟ್ ಮಾಡ್ಕೊಂಡೆ. ಏನಿದೆ, ಕಪ್ಪತಗುಡ್ಡದ ಮೇಲೆ ಡ್ರೋನ್ ಹಾರಿಸ್ಬೇಕಂತಿತ್ತು. ಯಾಕೆ ಅಂತಂದ್ರೆ ಅದೊಂಥರ ಡ್ರೀಮ್ ಅಂತಾರಲ್ಲ, ಯಾಕೆ ಏನು ಗೊತ್ತಿಲ್ಲ, ಯಾಕೆ ಏನೂ ಗೊತ್ತಿಲ್ಲ. ಸೊ ಹಾರಿಸ್ಬೇಕಂತೇಳಿತ್ತು, ಸೊ ಹಾರಿಸಿದೆ. ಸೊ ಹೆಂಗೆ ಅನ್ನಿಸ್ತು ನಿಮ್ಗೆ ಡ್ರೋನ್ ಶಾಟ್? ಏನು ಏ ಇಟ ಇಟಕ್ಕೆ ಇಷ್ಟು ಅಲ್ಲಿ ಮಟ್ಟ ಹೋಗಲ್ಲ ಅನ್ಕೊಂತಿರ್ಬೋದು, ಬಟ್ ಅದೊಂದು ಏನೋ ಡ್ರೀಮ್ ಗೊತ್ತಿಲ್ಲ, ಒಟ್ಟು ಹಾರಿಸ್ಬೇಕಂತಿತ್ತು, ಹಾರಿಸಿದೆ. ಸೊ ಆಲ್ರೆಡಿ ವಿಡಿಯೋ ಮಾಡಿದ್ದೆ ಅಲ್ಲ, ಅದ್ರ ಸಂಬಂಧ ನನಗೇನು ಅನ್ನಿಸ್ತು, ಇಲ್ಲ ಮೇಲ್ಗಡೆನೇ ಹೋಗಿ ವಿಡಿಯೋ ಮಾಡೋಣ, ಗಾಡಿ ತೊಗೊಂಡು ಹೋಗೋಣ, ಒಂದು ಆಫ್ ರೋಡಿಂಗ್ ಎಕ್ಸ್ಪೀರಿಯನ್ಸ್ ಆಗ್ತೈತಿ, ಇನ್ನೊಂದು ವಿಡಿಯೋನೂ ಮಾಡ್ದಂಗೆ ಆಗ್ತಿತ್ತು ಅಂತೇಳಿ ವೇಟ್ ಮಾಡಿದೆ. ಸೊ ಅದಾದ್ಮೇಲೆ ಗಾಡಿ ತೊಗೊಂಡು ನಾನು ಎರಡು ಆಫ್ ರೋಡಿಂಗ್ ಆಯ್ತು, ನೋಡಿರ್ಬೋದು ನೀವು ಹೆಂಗಿತ್ತು ರೋಡ್ ಅಂತಂದೇಳಿ. ಸೊ ಇದು highest peak, highest peak of Kappatagudda ಇದು. ಇದಕ್ಕಿಂತ ಹೈಟ್ ಯಾವುದಿಲ್ಲ, ಇದೇ ಹೈಯೆಸ್ಟ್ ಪೀಕ್. ಆ ಕಡೆ ಅಲ್ಲಿ ಯಾವುದೂ ಇಲ್ಲ, ಅದೆಲ್ಲ ಕಂಪ್ಲೀಟ್ ಕಾಡು, ಅದೆಲ್ಲ ಕಂಪ್ಲೀಟ್ ಕಾಡು ಅದು. ಇಲ್ಲಿ ಒಂದು ಚಿರತೆ ಐತಿ, ಹುಲಿ ಅಷ್ಟಿಲ್ಲ, ಹುಲಿ ಇಲ್ಲ ಅನ್ಸುತ್ತೆ. ಚಿರತೆ, ನರಿ, ಜಿಂಕಿ, ನವಿಲು, ಸೊ ಈ ಥರ ಅದಾವು. ಸೊ ಇದಿಷ್ಟು ಜಸ್ಟ್ ಲಾಗ್, ಮಿನಿ ಲಾಗ್ ಅಂತ ಅನ್ಕೋರಿ ನೀವು. ಜಸ್ಟ್ ಡ್ರೋನ್ ಶಾಟ್ಸ್ ತಗೊಳ್ಳೋ ಸಂಬಂಧ ಈ ಥರ ಇಲ್ಲಿ ಬಂದಿದ್ದೆ ನಾನು ಇವತ್ತು. ಆಮೇಲೆ ಆಫ್ ರೋಡಿಂಗ್ ಒಂದು ಎಕ್ಸ್ಪೀರಿಯನ್ಸ್ ಆಗ್ತೈತಿ ಗಾಡಿದು ಅಂತಂದೇಳಿ, ಎರಡೂ ಆಯಿತು. ಆಫ್ ರೋಡಿಂಗ್ ಎಕ್ಸ್ಪೀರಿಯನ್ಸ್ ಆಯಿತು, ನನ್ನ ಡ್ರೀಮ್ನು ಫುಲ್ಫಿಲ್ ಮಾಡಿಕೊಂಡೆ. ಸೊ ಇದು ಹೊಸ ವರ್ಷಕ್ಕೆ ಫಸ್ಟ್ ವೀಡಿಯೋ ಬಿಡಾತೀನಿ ಟೂ ತೌಸಂಡ್ ಟ್ವೆಂಟಿ ಫೋರ್ಗೆ. ನನ್ನ ಟೂ ತೌಸಂಡ್ ಟ್ವೆಂಟಿ ಫೋರ್ಗೆ ಒಂದು ಡ್ರೀಮ್ ಏನಂತಂದ್ರೆ ten K followers, ten K subscriber, ten K family ಮಾಡ್ಕೋಬೇಕಂತಂದೇಳಿ. ಇದಕ್ಕೆಲ್ಲ ನಿಮ್ಮ ಸಪೋರ್ಟ್ ಇರಬೇಕು. ಸೊ ಹಂಗೆ ವೀಡಿಯೋಸ್ ಬರ್ತಿರ್ತಾವೆ. ಈ ವರ್ಷ ಈ ವರ್ಷ ಕಂಪ್ಲೀಟಾಗಿ ನಾನು ವಿಡಿಯೋಸ್ ಮಾಡ್ತೀನಿ. ಒನ್ ಕೆ ಫಾಲೋವರ್ಸ್ ಅಂತೂ ಆಗಿದ್ದಾರೆ, ಒನ್ ಕೆ ಸಬ್ಸ್ಕ್ರೈಬರ್ ಆಗಿದ್ದಾರೆ ಈಗ ನಂಗೆ ಆಲ್ರೆಡಿ. ಸೊ ಒನ್ ಕೆ ಸಬ್ಸ್ಕ್ರೈಬರ್ಗೆ ಎಲ್ಲರಿಗೂ ತುಂಬ thanks ಅಂತ ಹೇಳ್ತೀನಿ.
ಬಟ್ ವ್ಯೂಸ್ ಒನ್ ಕೆ ಬರತ್ತಿಲ್ಲ, ತ್ರೀ ಹಂಡ್ರೆಡ್ ಹಿಂಗೆ ಹೊಂಟೈತಿ. ಇರಲಿ, ಪ್ರಾಬ್ಲಮ್ ಇಲ್ಲ, ನಾವು ವ್ಯೂಸ್ ಸಂಬಂಧ ಏನು ಮಾಡತ್ತಿಲ್ಲ. ನನಗೇನು ವಿಡಿಯೋ ಮಾಡೋದಂದ್ರೆ ಇಷ್ಟ. ಸೊ ಎಲ್ಲಿ ಹೋಗಿರ್ತೀನಿ ಅಲ್ಲಿ ವಿಡಿಯೋ ಮಾಡ್ತೀನಿ, ಹಾಕ್ತೀನಿ. ನಿಮ್ಗೆ ಇಷ್ಟ ಆದರೆ ನೀವು ಲೈಕ್ ಮಾಡ್ತೀರಿ, ನೋಡ್ತೀರಿ. ಸೊ ವ್ಯೂಸ್ ಬರತ್ತಿಲ್ಲ ಅಂದ್ರೆ ನಾ ಏನೋ ತಪ್ಪು ಮಾಡತ್ತೀನಿ ಅಂತ ಹೇಳ್ತಾರೆ. ಸೊ ಅದನ್ನು ಸರಿಪಡಿಸ್ಕೊತೀನಿ. ನಿಮ್ಗೇನು ಅನ್ಸುತ್ತೆ ಫುಲ್ ವಿಡಿಯೋ ನೋಡಿರಿ, ನಿಮ್ಗೆ ಏನು ಅನ್ಸುತ್ತೆ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ. ಲೈಕ್ ಆದರೆ ಲೈಕ್ ಮಾಡಿರಿ, ಇಲ್ಲ ಡಿಸ್ಲೈಕ್ ಮಾಡಿರಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Until then take care, bye bye, take care, bye bye from Kappatagudda. ಏನಾಗೈತಿ ಅಂತಂದ್ರೆ ಇವ್ರು ಏನೈತಲ್ಲ ಕಾರು, ಸೊ ಪ್ರಾಬ್ಲಮ್ ಏನಾಗೈತೆ ಅಂದ್ರೆ ಇವ್ರ ಫ್ಯಾಮ್ಲಿ ಸೊ ಇವ್ರು ಗುಡಿಗೆ ಹೋಗ್ಬೇಕಾಗೈತಿ. ಗುಡಿಗೆ ಹೋಗುವುದು ಮಿಸ್ ಆಗಿ ಮೇಲೆ ಬಂದ್ಬಿಟ್ರು ಅವ್ರು. ಸೊ ಮೇಲೆ ಬಂದಾರ, ಇಲ್ಲಿಂದ ಮತ್ತೆ ಕೆಳಗೆ trekking ಮಾಡ್ಕೊಂಡು ಹೋಗ್ಬೇಕು. ಪಾಪ ಹುಡುಗರು ಅದಾರ. ಸೊ ಇದನ್ನು ಅದಕ್ಕೆ ಮ್ಯಾಪ್ ಹಾಕೊಂಬಂದು ಕರೆಕ್ಟಂಗೆ ಹಾಕ್ರಿ, ಮ್ಯಾಪ್ ಹಾಕೊಂಬರೋರು. ಇಲ್ಲಿ ನೋಡ್ರಿ ಬೈಕ್ ಪಾರ್ಕಿಂಗ್ ಅಂತಿದೆ, ಇಷ್ಟೈತಿ. ಅಲ್ಲೇ ಒಂದು ಕ್ಯಾಮ್ರಾ ಹಾಕ್ಯಾರ, ಅಲ್ಲಿ ನೋಡ್ರಿ, ಅಲ್ಲಿ ಹಾಕ್ಯಾರ ಒಂದು ಕ್ಯಾಮ್ರಾ. ಸೊ ಗುಡಿ ಹೋಗೋರಿತ್ತಂದ್ರೆ ಕೆಳಗ್ಲಿಂದ ಬಂದು trekking ಮಾಡ್ಕೊಂಬಂದು ಪ್ರಾಬ್ಲಮ್ ಇಲ್ಲ. ಬಟ್ ಇಲ್ಲಿ ಬಂದು ಹಿಂಗೆ ಹೋಗೋದು ಭಾಳ ಡಿಫಿಕಲ್ಟ್ ಇದೆ. ನಿಮ್ಗೆ ದೂರನೂ ಆಗ್ತೈತಿ, ಭಾಳ ಡಿಫಿಕಲ್ಟ್ ಆಗ್ತೈತಿ. ನಿಮ್ಗೆ ಬೇಕಂದ್ರೆ ಮ್ಯಾಲೆ ಬರ್ಬೋದು ಗುಡಿಗೆ ಹೋಗೋರಿತ್ತು. ಇಲ್ಲಿ ಅಂದರೆ ಗುಡಿಗೆ ಹೋಗೋದಿತ್ತಂದ್ರೆ ಹೋಗಬೇಕಾಗ್ತೈತಿ. ಸೊ ಅದು ಪ್ರಾಬ್ಲಮ್ ಆಗಿದೆ. ಇವ್ರು ಬಂದಾರ ಈಗ ಬೆಂಗಳೂರಿಂದ ಬಂದಾರ ಅನ್ಸುತ್ತೆ mostly. Zero K zero one ಐತಿ. ಅದೇ ನೀವು ಕೆಳಗ್ಲಿಂದ ಬರ್ಬೇಕಿತ್ತು ಗುಡಿಗೆ ಹೋಗೋದಿತ್ತಂದ್ರೆ.
ಕೆಳಗಿಂದ ಬರ್ಬೇಕಾಗಿತ್ತು, ನಮಗೂ ಗೊತ್ತಾಗಿಲ್ಲ ಅದು, ಹಂಗ ಬಂದ್ಬಿಟ್ಟು.
ಹಾಂ, ಬೆಂಗಳೂರಿಂದ ಬಂದಿರಿ?
ಹ್ಮ್, ಕೆಳಗಡೆ.
ಬೆಂಗಳೂರಿಂದ ಬಂದಿರಿ?
ಇಲ್ಲ ಇಲ್ರಿ, ಗದಗ ಇಲ್ಲೇ ಗದಗ.
ಮ್ಯಾಪ್ ಹಾಕಿದ್ರೇನು ರೀ ನೀವು?
ಇಲ್ಲ, ಹಂಗ ಕೇಳ್ಕೊಂತ ಬಂದೆ.
ಹಾಗೆ ಸುಮ್ಮನೆ ಕೇಳ್ಕೊಂಬಂದಿರಿ. ಅವ್ರು ಹಂಗೆ ಇಲ್ಲ ಅಂದ್ಬಿಟ್ರು ಅವರು.
ಹ್ಮ್.
ಅದು ಕೆಳಗೆ ಸೀದಾ ಗುಡಿ ಮಠದ ಐತ್ರಿ, ಕೆಳಗೆ ಮಠ.
ಅದೇ ಅದೇ.
ಅಲ್ಲಿಂದ
ಅವ ಹೊಲ ಬರುತ್ತಲ್ರಿ, ಅಲ್ಲಿ ಒಂದ್ ಮನಿ ಐತಲ್ಲ.
ಇಲ್ಲ ಇಲ್ರಿ, ಆ ಡೋಣಿಯಿಂದ ರೀ ನೀವು ಎರಡು ರೂಟ್ ಸ್ಪ್ಲಿಟ್ ಆಗ್ತಾವೆ.
ಹಾ ಹ್ಮ್.
ನೀವು ಲೆಫ್ಟಿಗೆ ಬಂದರೆ ಇಲ್ಲಿ ಬರ್ತೈತಿ, ರೈಟಿಗೆ ಹೋದ್ರೆ ಊರಾಗ ಹಾಸಿ ಆ ಕಡೆಯಿಂದ ಬರ್ತೈತಿ.
ಹಾ ಹಾ.
ಐದು ಕಿಲೋಮೀಟ್ರ್ ಆರು ಕಿಲೋಮೀಟ್ರ್ ಅಷ್ಟೇ ರೀ.
ಓಹೋ.
ಅಲ್ಲಿಂದ ನಿಮಗೆಲ್ಲ ಗುಡಿ ಕಾಣ್ತಾವೆ ರೀ, ಎರಡು ಮೂರು ಗುಡಿ ಅದಾವೆ. ಅಲ್ಲೊಂದು ಗಿಳಿ ಐತ್ರಿ, ಗಿಳಿ ಮಾತಾಡೋದು.
ಹಾ ಹಾ ಹಾ.
ಆಮೇಲೆ ಅದಾದ್ಮೇಲೆ ನೆಕ್ಸ್ಟ್ ಮೇನ್ ಗುಡಿ ಇಲ್ಲಿ ಕೆಳಗೆ ಬರ್ತೈತಿ.
ಓಹೋ. ವಾಪಸ್ ಹೋಗೋದು ಚಲೋ ಇನ್ನು.
ನೀವು ವಾಪಸ್ ಹೋದ್ರೆ ಮತ್ತೆ ಒಂದು ತಾಸೇ ರೀ ಅದು.
ಅದ ಅದ.
ಇಲ್ಲ ಸುಮ್ಮ ಕೆಳಗಡೆ ಇಳಿದು ಹೋಗ್ಬಿಡ್ರಿ, ಅಷ್ಟೇನು ಇದಿಲ್ಲ.
ಇಳ್ದು ಮತ್ತೆ ಏರ್ಬೇಕಲ್ಲ.
ಹಾಂ, ಅದು ಅದು ಪ್ರಾಬ್ಲಮ್.
ಎಲ್ಲ ಒಂದೇನೆ. ಸುಮ್ಮನೆ ಕಾರ್ ತಗೊಂಡ್ ಹೋದ್ ಬಿಟ್ರ ಹೆಂಗಿದ್ರೆ ಹಿಡಿಬೇಕಲ್ಲ.
ಹಾಂ, ಹಿಂಗೆ ಸ್ವಲ್ಪ ಸುತ್ತಾಗ್ತೈತೆ. ಹಾಂ,
ಬೋವ ಇಲ್ಲ ಬಂದಾಗ್ಯಾವ.
ಸೊ ಇದು ಪ್ರಾಬ್ಲಮ್ ಆಗೈತ್ರಿ. ಯಾರು ಈ ಥರ ಮಾಡಕ್ಕೆ ಹೋಗ್ಬೇಡ್ರಿ, ಪಾಪ ಅವ್ರು ಇಲ್ಲಿ ಬಂದು ಮತ್ತೆ ಹೊಳ್ಳಿ ಹೋಗ್ಬೇಕಾಗತ್ತೆ. ಇದು ಗಾಡಿ ಬಸವಣ್ಣ ಹೂ ನೋಡ್ರಿ, ಫೋಟೋ ಶೂಟ್ ಗಾಡಿ. ಇದೊಂದು ಗಾಡಿ ಫೋಟೋ ಶೂಟ್ ಮಾಡಕ್ಕೆ ಬರ್ತೈತೆ. ಅದು ಕೆಟ್ಟೈತೆ ನಿಂತೈತಲ್ಲ, ಮಸ್ತ್ ಫೋಟೋ ಬರ್ತಾವಲ್ಲಿ. ಕ್ಯಾಮ್ರಾ ತೊಗೊಂಬಂದು ಫೋಟೋ ಶೂಟ್ ಮಾಡ್ತಾರೆ ಅವ್ರು.